ಹಲೋ ಹಲೋ, ನಾನು ಮಗಳೇ, ಚೆನ್ನಾಗಿದ್ದೀಯವ? ಓ ಮಮ್ಮಿ, ಲತಾ ಮಮ್ಮಿನಾ? ಉಂಕನವ, ಚೆನ್ನಾಗಿದ್ದೀಯಾ? ಹಾಂ ಮಮ್ಮಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅಯ್ಯೋ, ನಾನು ಚೆನ್ನಾಗಿದ್ದೀನಿ ಕಣವ. ಎಲ್ಲಿದ್ದಿ? ಹಾಂ, ಮನೇಲೇ ಇದ್ದೀನಿ ಮಮ್ಮಿ, ಹೇಳಿ. ಎಲ್ಲೋ ಹೋಗಿದ್ದೀಯಾ ಡ್ಯೂಟಿ ಗಿಟಿಗೆ ಅಂತಿದೆ ಕಣವ. ಇಲ್ಲ ಮಮ್ಮಿ, ಎಲ್ಲೂ ಇನ್ನೂ ಜಾಯಿನ್ ಆಗಿಲ್ಲ. ಅದೇ ಊರಲ್ಲಿ ಕ್ಲಿನಿಕ್ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದೀನಿ ಅಲ್ವಾ, ಅದರಿಂದ ನಾನು ಊರಲ್ಲೇ ಕ್ಲಿನಿಕ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮಮ್ಮಿ. ಅದರಿಂದ ಎಲ್ಲೂ ಹೋಗಿಲ್ಲ ನಾನು ಇವಾಗ. ರಜಾ ಇದ್ರೆ ಬರೀ ಬಾವ ಊರಿಗೆ. ಇಲ್ಲ ಮಮ್ಮಿ, ಅದೇ ಅಜ್ಜಿ ತಾತನ ಬರೋಕೆ ಹೇಳಿದ್ದೆ ಅಲ್ವಾ, ಕ್ಲಿನಿಕ್ ಓಪನ್ ಮಾಡೋ ವಿಷಯ ಅಜ್ಜಿ ತಾತನ ಹತ್ರ ಬಂದು ಡಿಸ್ಕಷನ್ ಮಾಡಿ ಅಂತ. ಅವ್ರು ಏನಕ್ಕೆ ಬರ್ತಾನೆ ಇಲ್ಲ? ಅಯ್ಯೋ, ಬರ್ತಾರೆ ಸುಮ್ಕಿರವ, ಈಗ ಬರ್ತಾರೆ ಕಣ್, ಸುಮ್ಕಿರು. ಹೌದಾ, ಯಾವಾಗ ಬರ್ತಾ ಇದ್ದಾರೆ? ಒಂದರೆ ನಾನು ನಾಳೆ ಕೊನಾಡ್ದ ಬರ್ಬೋದು. ಅದೇನೋ ಇದದಲ್ಲ ಮದುವೆ, ಅದೇನೋ ಗಗನ್ಗೇನೋ ಹೆಣ್ ಕೇಳಕ್ಕೆ ನೆನೆ ದಿವ್ಸ ಬಂದಿದ್ರು ಕಣವ. ಯಾರನ್ನ? ನಿನ್ನೆ ಯಾರನ್ನ? ನಿನ್ನ ಕಣವ. ಹಾಂ ಮಮ್ಮಿ, ಏನು ಹೇಳ್ತಾ ಇದ್ದೀರಾ ನೀವು? ನೋಡಿ, ನಾನು ಅವತ್ತೇ ಹೇಳಿದ್ದೀನಿ ಅವನಿಗೆ, ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ. ಇಲ್ಲ ಮಮ್ಮಿ, ನನಗೆ ಆವಾಗಲಿಂದನೂ ನಾನು ಯಾವ ಯಾವ ಥರ ಅನ್ಕೊಳಕ್ಕಾಗುತ್ತೆ? ಚಿನ್ನುಗೆ ಚಿನ್ನುಗೆ ಅಂತ ಹೇಳ್ತಿದ್ರು ಅಲ್ವಾ, ಇವಾಗ ಸಡನ್ಲಿ ನನ್ನ ಮದುವೆ ಆಗ್ತೀನಿ ಅಂದ್ರೆ ನಾನು ಹೆಂಗೆ ಒಪ್ಕೊಳಕ್ಕಾಗುತ್ತೆ ಮಮ್ಮಿ? ಅಯ್ಯೋ ನಿಜ ಕಣವ, ನಿಜ. ಆದ್ರೆ ಇವಕ್ಕೇನು ಬುದ್ಧಿ ಬೇಡವಾ? ನಿಮ್ಮ ಅಪ್ಪನ ನಿಮ್ಮ ಅಮ್ಮ ಒಪ್ಕೊಂಡವ್ರೆ ಕಣ್ ಮಗ. ಏನು ಹೇಳ್ತಾ ಇದ್ದೀರಾ ಮಮ್ಮಿ? ಹ್ಞೂ ಕಣವ. ಅಲ್ಲ ಮಮ್ಮಿ, ನಾನು ಚಿಕ್ಕ ಹುಡುಗಿ, ನನಗೇನು ಗೊತ್ತಾಗಲ್ವಾ? ನನ್ನೊಂದು ಮಾತು ಕೇಳ್ದೆ ಅವ್ರು ಹೇಗೆ ಒಪ್ಕೊಬಿಡ್ತಾರೆ? ಅಯ್ಯೋ ಒಪ್ಕೋತಾರೆ. ಅದೇನಪ್ಪ ತಂಗಿ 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 ಅನ್ಕೊ, ಅಕ್ಕ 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 ಅನ್ಕೊಂಡು, ಇವ್ರು ನೋಡಿದ್ರೆ, ನಿಮ್ಮ ದೊಡ್ಡಪ್ಪ ನೋಡಿದ್ರೆ ತಂಗಿ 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 ಅನ್ಕೊಂಡು ಬಿಸಾಯ್ತದೆ. ನಿಮ್ಮಪ್ಪ ಅಕ್ಕ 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 ಅನ್ಕೊಂಡು ಆಗ ಆಡ್ತಾರೆ. ಏನು ಮಾಡೋದು ಮಗ, ನೀನು ಏನಾರು ಅನ್ಕೋ, ಹಿಂಗೆ ಹೇಳ್ತದೆ ನಮ್ಮ ದೊಡ್ಡಮ್ಮ ಅಂತ ಬೇಜಾರು ಮಾಡ್ಕೊಬೇಡ. ನಿನಗಂತೂ ಅಲ್ಲ ಆದ್ರೂ ನರ್ಕವೇ ಬಿಡು. ಇನ್ನೊಳ್ಳೆದು ಕೇಳ್ತೇವ್ ನೀ. ಯಾಕೋ ನಡವಳಿಕೆ ಮೇಲೆ ನನ್ಗೆ ಅನುಮಾನ ಕಣ್ ಮಗ. ಅಯ್ಯೋ ಅಲ್ಲ ಮಮ್ಮಿ, ಅವ್ನು ಯಾವ ಥರನ ಇರಲಿ, ಅದನ್ನ ಕಟ್ಕೊಂಡು ನನಗೇನು? ನಾನು ಆಗಲ್ಲ ಮಮ್ಮಿ, ನಾನು ಇವಾಗಲೇ ಮದುವೆ, ನಾನು ಇನ್ನೂ 4 ವರ್ಷ ಮದುವೆ ಆಗಲ್ಲ ಅಂತ ಹೇಳಿದ್ದೀನಿ ಅಲ್ಲ. ಅಯ್ಯೋ ನೀನೇನೇ ಹೇಳಿದೀಯೇ, ಅವ್ರು ಕೇಳ್ಬೇಕು ತಾನೇ, ಅವ್ರು ಕೇಳ್ಬೇಕಲ್ವವ? ಕೇಳಿ ಬಿಡ್ಲಿ ಮಮ್ಮಿ, ನಾನು ಹೇಳ್ತೀನಿ ಕೇಳಿ. ನನಗಂತೂ ಯಾವುದೇ ಕಾರಣಕ್ಕೂ ಈ ಮದುವೆ ಇಷ್ಟ ಇಲ್ಲ. ಈ ಮದುವೆ ಅಂತ ಅಲ್ಲ, ನಾನು ಮದುವೆನೇ ಆಗಲ್ಲ. ನಾನು ಸದ್ಯಕ್ಕೆ ಇವಾಗ ನನ್ನ ಕನಸೇ ಬೇರೆ ಇದೆ. ನಾನು ಇವಾಗ ಮದುವೆ ಅದು ಇದು ಅಂದ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗಲ್ಲ. ನಾನು ಏಮೇ ಬೇರೆ ಇದೆ. ನಾನು ನಿಜವಾಗ್ಲೂ ನನಗೆ ನೀವು ಹೇಳ್ತಾ ಇದ್ರೆ ನನಗೆ ಬೇಜಾರಾಗ್ತಾ ಇದೆ. ಡ್ಯಾಡಿ ಮಮ್ಮಿ ನಾನು ವಿತೌಟ್ my permission ಹೇಗೆ ಹೇಳ್ತಾರೆ ಅವರು? ಅಯ್ಯೋ ನನ್ನ ಮಗಳ ಮೇಲೆ ನಮ್ಗೆ ನಂಬಿಕೆ ಇದೆ, ನಾವು ಹೇಳ್ದವ್ರನ್ನ ಮದುವೆ ಆಯ್ತಾಳೆ ಅಂದ್ಬಿಟ್ಟು ಒಟ್ಟಿಗೆ ಮಾತು ಕೊಟ್ಟಿದ್ಲೆ ಅಕ್ವೇ, ಒಟ್ಟಿಗೆ ಒಂದು ಮಾತಾ ಕೇಳ್ತೀವಿ ಅಂತ ಅಂದವ್ರೆ ಕಣವ ನಿನ್ನ. ಅಯ್ಯೋ ಅಕ್ಕೆ ಮಗಳೇ, ನಾನು ಹೇಳೋದು ಕೇಳು. ಈಗ ಮದುವೆ ಅನ್ನೋದು ಭಾಳ ನರ್ಕ ಕಣ್ ಮಗ ನಿಜವಾಗ್ಲೂ. ನಾನು ಎಷ್ಟು ಸತಿ ಹೇಳಿದನು, ಮದುವೆ ಸ್ವಾತಂತ್ರ್ಯ ಇರಕ್ಕಿಲ್ಲ, ನೆಮ್ಮದಿ ಇರಕ್ಕಿಲ್ಲ ಕಣವ, ಎಲ್ಲಾನು ಕಿತ್ಕತ್ತದೇನೆ ಮದುವೆ ಅಂತವೆ. ನಿಜವಾಗ್ಲೂ ನಾನು ಹೇಳೋದು ಕೇಳು, ಯಾವುದೇ ಕಾರಣಕ್ಕೂ ಮದುವೆಗೆ ಮಾತ್ರ ಒಪ್ಪಬೇಡ ನೀನು. ಇಲ್ಲ ಮಮ್ಮಿ, ನನಗೆ ಗೊತ್ತಿಲ್ವ, ನನಗೆ ಇಷ್ಟನೇ ಇಲ್ಲ ಇವಾಗ ಮದುವೆ ಆಗೋಕ್ಕೆ ನನಗೆ. ನಾನು ಹೇಳ್ತಾ ಇದ್ದೆ ಇನ್ನೂ 4-5 ವರ್ಷ ಮದುವೆ ಸುದ್ದಿನೇ ಎತ್ಬೇಡಿ ಅಂತ ಡ್ಯಾಡಿ ಮಮ್ಮಿ ಹತ್ರನೂ ಹೇಳಿದ್ದೀನಿ. ನೋಡೋಣ ಬಿಡಿ, ಕೇಳ್ದಾಗ ಹೇಳ್ತೀನಿ ನಾನು, ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು. ಅದಕ್ಕೆ ಎಲ್ಲೋ ನೀನೇ ಒಪ್ಕೊಂಡಿದ್ದೀಯೇನೋ ಮದುವೆಗೆ, ಎಲ್ಲೋ ಎಣ್ಣೆ ಒಪ್ಕೊಂಡಿರ್ಬೇಕು, ಅದಕ್ಕೆಲ್ಲೋ ಹಿಂಗೆ ಇದು ಮಾಡ್ತಾವ್ರೆ ಅನ್ಕೊಂಡು ನಾನು ಅನ್ಕೊಂಡೆ ಕಣ್ಮಗ. ಅಯ್ಯೋ ಸರಿ ಕಣವ, ಬೇಜಾರು ಮಾಡ್ಕೋಬೇಡ. ನೋಡು, ನಮ್ಮ ದೊಡ್ಡಮ್ಮ ಹಿಂಗೆ ಫೋನ್ ಮಾಡಿ ಇಲ್ದೋದನ್ನ ಹೇಳ್ಕೊಡ್ತಾಳಲ್ಲ ಅಂದ್ಬಿಟ್ಟು. ಇಲ್ಲ ಬಿಡಿ ಮಮ್ಮಿ, ನೀವು ಯಾವಾಗ ಇಲ್ದೋದು ಹೇಳಿದ್ದೀರ ಪಪ್ಪ, ಇರೋದ್ನೇ ಅಲ್ವಾ ಹೇಳಿರೋದು. ಸರಿ ಮಮ್ಮಿ, ತಲೆಗೆಡ್ಸ್ಕೋಬೇಡಿ ಬಿಡಿ. ನಾನಂತೂ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ನಾನು. ಒಪ್ಕೋಬೇಡ ಒಪ್ಕೋಬೇಡ. ಆಮೇಲೆ ಸಂಬಂಧಗಳಿಗೆ ಮದುವೆ ಆಗ್ಬಿಡ್ತಂತೆ ಕಣ್ಮಗ. ಇನ್ನೊಂದು ವಿಷಯ ಏನು ಗೊತ್ತಮ್ಮ, ನಮ್ಮ ಊರಲ್ಲಿ ಹಿಂಗೆ ಸಂಬಂಧಕ್ಕೆ ಮದುವೆ ಆಗ್ಬಿಟ್ಟು ಮಕ್ಕಳು ಐಕ್ಳಿಗೆ ಚೊತ್ತ ಪತ್ತ ಉಟ್ಬಿಡ್ತವೆ ಕಲ, ಚತ್ಗಳು ಪತ್ಗಳು ಹುಡ್ತವೆ. ಹಾಗೆ ಏನು ಮಾಡಿಯೇ ಹೇಳಿ ನೀನೇ? ಅದಕ್ಕೆ ನಿನಗೆ ಗೊತ್ತಿಲ್ವ ಸಂಬಂಧಗಳೆಲ್ಲ ಆಗ್ಬಾರ್ದು ಅಂತ ಡಾಕ್ಟ್ರಿಗೆ ಓದಿರೋಳಗೆ ನಿನಗೆ? ಅದಕ್ಕೋಸ್ಕರ ಹೇಳ್ತಾ ಇರೋದು ಕಣ್ಮಗ. ಹಾಂ ಮಮ್ಮಿ, ಸಂಬಂಧಕ್ಕಂತೂ ಮದುವೆನೇ ಆಗಬಾರ್ದು ಹೇಳ್ಬೇಕು ಅಂದರೆ. ಹ್ಯಾಂಡಿಕ್ಯಾಪ್ಟ್ ಮಕ್ಕಳೆಲ್ಲ ಹುಡುತ್ತೆ, ಮುಂದೆ ಅವ್ರಿಗೆ ಫ್ಯೂಚರಲ್ಲಿ ಕಷ್ಟ ಅಲ್ವಾ? ಅದಿರಲಿ, ನನ್ನ ಮದುವೆಗೆ ಒಪ್ಪಲ್ಲ ನಾನು ಇವಾಗ. ಗಗನ್ಗೆ ಅಂತಲ್ಲ, ನಾನು ಯಾರನ್ನ ಮದುವೆನೇ ಆಗಲ್ಲ ಈಗ ಸದ್ಯಕ್ಕೆ. ಅಯ್ಯೋ, ಅದು ಭಾಳ ಒಳ್ಳೆ ಕೆಲಸ ಕಣಮ್ಮ, ಹಿಂಗಂತಾಳೆ ನಮ್ಮಮ್ಮ ಅನ್ಕೋಬೇಡ. ಅದು ಭಾಳ ಒಳ್ಳೆ ಕೆಲಸ. ಆ ಮದುವೆ ಆಗೋದು ಯಾಕೆ, ಅವ್ರೆಲ್ಲ ಕೇಳ್ಕೊಂಡು ಇರೋದು ಯಾಕೆ? ಈಗ ನೋಡು, ನನಗೊಂದು ಸ್ವಾತಂತ್ರ್ಯ ಐತದೆ. ಒಂದು ನೈಟಿ ತಗೋಬೇಕಾದ್ರೆ ಹೇಳಿ ಕೇಳಿ ತಗೋಬೇಕು. ಯಾಕೆ ಹೇಳು? ನಿಮ್ಮ ದೊಡ್ಡಮ್ಮ ದುಡ್ಡು ಇಸ್ಕೋಬೇಕಲ್ಲ, ನಿಮ್ಮ ದೊಡ್ಡಪ್ಪ ದುಡ್ಡು ಕೊಡ್ಬೇಕಲ್ಲ. ಅದಕ್ಕೆ ಹೇಳ್ಬಿಟ್ಟು ಕೇಳ್ಬಿಟ್ಟೆ ಇದು ಮಾಡಬೇಕು. ಹಾಗೇ ಭಾಳ ಕಷ್ಟ ಕಣ್ಮಗ, ನೀನು ಏನಾರು ಅನ್ಕೋ, ಜೀವನ ಹುಸಿ ಕಷ್ಟ ಅಲ್ಲ ಕಣವ. ಅದಕ್ಕೆ ಕಣಪ್ಪ, ಇನ್ನೇನು ಇಲ್ಲ ಪಾಪ. ನಮ್ಮಂಗೆ ನಿನ್ನ ಜೀವನ ಆಗೋದು ಬೇಡ ಅನ್ನೋದೇ ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೂ ಮದುವೆಗೆ ಮಾತ್ರ ಒಪ್ಕೋಬೇಡ ನೀನು. ಇಲ್ಲ ಬಿಡಿ ಮಮ್ಮಿ, ನನಗಂತೂ ಇಷ್ಟನೇ ಇಲ್ಲ ನನಗೆ ಮದುವೆ ಅಂದರೆ. ಆಯಿತು, ನಾನು ಹೇಳ್ತೀನಿ, ಮಾತಾಡ್ತೀನಿ ನಾನು. ಆಮೇಲೆ ನಿನ್ನ ಅಮ್ಮ ಹಿಂಗೆ ಕಾಲು ಕಟ್ಕೊತೀನಿ ನನ್ನ ಕಂಡ್ರೆ ಆಯ್ಕಿಲ್ಲ ಮನೇಲಿ ಜನಗಳಿಗೆ, ನಿನಗೆ ಗೊತ್ತಲ್ಲವ. ಆಮೇಲೆ ಅದು ಯಾಕೆ ಕೇಳಿದಿ ಅನ್ಕೊಂಡು ನಾನು ಕೂಡ ಜಗಳ ಬಿದ್ರೆ ಆಮೇಲೆ ನಾನೇನು ಮಾಡಣೆ? ಆಮೇಲೆ ಹೇಳ್ಗಿಳ್ಬಿಟ್ಟು ಕಣವ, ಏನೋ ನನ್ನ ಮಗಳು ಅನ್ಕೊಂಡು ನಾನು ನಿನ್ಗೆ ಹೇಳ್ತೀನಿ ಅಲ್ಲ, ನೀವೇ ಏನಾರಿದ್ರೆ ನೀನು ಹೇಳ್ಗಿಳ್ಬಿಟ್ಟು ಆಮೇಲೆ ಅಜ್ಜಿ ಗಿಜ್ಜಿಗೆ ಅಮ್ಮ ಹಿಂಗಂತು ಅಂದ್ಬಿಟ್ಟು ನೋಡು ಹೊಟ್ಟೆ ಊರಿಗೆ ಹೇಳೋಳೆ ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಬಿಟ್ಟಾರ, ನನ್ನ ಮಾನ ಮರುವದಿ ಕಳ್ದು ಬಿಡ್ತಾರೆ ಬೀದಿಲಿ ನಿಂತ್ಕೊಂಡು ಗೊತ್ತಾ? ಕಾಲ್ ಮೇಲೆ ನಿಂತ್ಕೊ ಮಗಳ ನೀನು, ಯಾರ ಅಂಗ್ರಣೇನು ಬೇಡ, ನಮ್ಮಂಗೆ ನಮ್ಮ ಥರ ಜೀವನವ ನೀನು ಮಾಡಬೇಡ ಅಂತಾನೆ ನಾನು ಹೇಳೋದು ಪಪ್ಪ. ಅಯ್ಯೋ, ನಮಗೆ ಎಲ್ಲ ನಡಿಪತ್ಕು ಗಂಡರ ಕೈ ಚಾಚ್ಕೊಂಡು ನಿಂತ್ಕೋಬೇಕು, ನೀನು ನಿಜಕ್ಕೂ ಇಂಡಿಪೆಂಡೆಂಟಾಗಿ ಬದುಕು ಅಂತಾನೆ ನಾನು ಹೇಳ್ತಾ ಇರೋದು ಮಗ. ನೀನು ಏನಾರು ಅನ್ಕೋ, ಚೆನ್ನಾಗಿರ್ಲಿ ಅಂತಾನೆ ನಾವು ಆಸೆ ಮಾಡೋದವ ಆಯಿತಾ? ನಮ್ಮ ಮಕ್ಳುಗಳು ನಮ್ಮ ಕಣ್ಣು ಮುಂದೆ ಚೆನ್ನಾಗಿರೋದು ನಮಗೂ ಖುಷಿ ಅಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣವ. ಸರಿ ಕಣ್ಮಗಳೇ, ಇನ್ನೇನು? ಏನಿಲ್ಲ ಮಮ್ಮಿ, ಅದೇನೆ ನಾನು ಅಜ್ಜಿ ತಾತನ ಹತ್ರ ಎಷ್ಟು ಸತಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ, ಇಲ್ಲಿ ಬಂದು ಮಾತಾಡಿ ಅಂತ. ಆ ದೀಪಾವಳಿ ತಾವಿಂದನೂ ನಾನು ಅದಕ್ಕಿಂತ ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ಬರ್ತಾನೆ ಇಲ್ಲ. ಇಲ್ಲಿ ಅಜ್ಜಿ ನೋಡಿದ್ರೆ ಇಲ್ಲೇ ನರ್ಸಿಂಗ್ ಹೋಮಲ್ಲಿ ಬೇಕಾದ್ರೆ ವರ್ಕ್ ಮಾಡು, ಅಲ್ಲಿ ಹಳ್ಳಿಗೆಲ್ಲ ಬೇಡ ಅಂತಾರೆ. ನಾನು ಹಳ್ಳಿಲಿ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ನನ್ನ ಕನಸು. ಏನಕ್ಕೆ ಹಿಂಗೆ ಸ್ಪಂದಿಸೋದೇ ಇಲ್ಲ ಇವರು? ನಿಜವಾಗ್ಲೂ ತುಂಬ ಬೇಜಾರು ಮಾಡ್ತಾರೆ ಮಮ್ಮಿ. ನಾನೊಂದು ಹೇಳಿದ್ರೆ ಇವರೇ ಒಂದು ಹೇಳ್ತಾರೆ. ಇಷ್ಟೆಲ್ಲ ಓದಿ ನಾನು ಮದುವೆ ಆಗ್ಬಿಟ್ಟು ಹೋಗ್ಬಿಡಕ್ಕಾಗುತ್ತಾ? ಮಾಡು ಬಂಗವ, ಅವ್ರ ಮಾತ್ಗಳು ಕೇಳಿದ್ರೆ ನಿನ್ನ ಜೀವನನೇ ಹಾಳಾಗೋಯ್ತದೆ ಕಣ್ಮಗ ನಿಜವಾಗ್ಲೂ. ಮಾಡ್ಕೋಬೇಕಾರೆ ಒಂದು, ಬಿಡ್ಬೇಕಾರೆ ಒಂದು. ಮದುವೆ ಮಾಡ್ಕೋಬೇಕಾದ್ರೆ ನನ್ನ ರಾಣಿ ಹೆಂಗೆ ನೋಡ್ಕೋತೀವಿ, ಹಂಗೆ ನೋಡ್ಕೋತೀವಿ, ಹಿಂಗೆ ನೋಡ್ಕೋತೀವಿ ಅಂದರು. ಈಗ ಒಂದು ನೈಟಿ ತಗೋಬೇಕಾದ್ರೆ ನಿಮ್ಮ ದೊಡ್ಡಪ್ಪನ ಗ್ವಾಗೆರಿಬೇಕು, ಅತ್ತ ಕೊಡಿ ಇತ್ತ ಕೊಡಿ ಅಂತವ. ಅವೇ ಕರ್ಮ ನಮಗೆ ಇರಲಿ, ಕರ್ಮಗಳೆಲ್ಲವ. ನೀವು ಚೆನ್ನಾಗಿರ್ರವ ಹಿಂಗಂತದೆ ನಮ್ಮ ದೊಡ್ಡಮ್ಮ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ನೊಳಕ್ಕೆ ಹೇಳ್ತಾ ಇರೋದು ಮಗ, ಯಾವುದೇ ಕಾರಣಕ್ಕೂ ನನ್ನ ಮಾತ ಕೇಳು ನೀನು, ಒಪ್ಪೇಡ ನೀನು ಈ ಮದುವೆಗೆ. ಹೆಚ್ಚು ಕಮ್ಮಿ ಆದಾಗ ಯಾರು ಬರೋಕಿಲ್ಲ, ಹೇಳೋರು ಕೇಳೋರು ಯಾರುವೆ.
ಇನ್ನು ನಿನ್ನ ನಿರ್ಧಾರ ಸರಿಯಾಗದೆ. ಇನ್ನು 4-5 ವರ್ಷ ಮದುವೆ ಆಗದವ್ರು ನಡೀತದೆ. ಅದು ಅದರಲ್ಲೂ ಆ ಸೋಬಿತನ ಮನೆ ಮದುವೆನೇ ಆಗ್ಬೇಡ ನೀನು. ಅದೇ ಹಾಕ್ಬೇಕು ಬೇಡ, ಏನೇ ಎಲ್ಲಾರು ಅಲ್ಲಿಗೆ ಮಾಡ್ಕೊಡ್ತೀವಿ ಅಂತಂದಿದ್ದಾವ. ಈಗ ಚಿನ್ನು ಅಲ್ಲಿಗೆ ಆಯ್ತಾವಳೆ, ನೀನು ಅಲ್ಲೇ ಮಾಡ್ಬಿಟ್ರೆ ಚಂದ್ವ? ಇಲ್ಲಮ್ಮ, ನನಗಂತೂ ಈ ಮದುವೆ ಸುದ್ದಿನೇ ಬೇಡ ನನಗೆ. ನಾನು ಕೇಳಿದ್ರು ನಾನು ಇದನ್ನ ರಿಜೆಕ್ಟ್ ಮಾಡ್ತೀನಿ ಅಷ್ಟೇ. ಒಟ್ಟಿಗೆ ಅವ್ವ, ನಾನು ಹೇಳ್ತೀನಿ ಕೇಳು. ನಿನ್ನ ಮ್ಯಾಕೆ ಹಾಕವ್ರೆ ಇವ್ರು, ನಿಮ್ಮ ಅವನು ನಿಮ್ಮ ಅಪ್ಪನವೇ. ನಮಗೇನೋ ಒಪ್ಪಿಗೆ. ಒಟ್ಟಿಗೆ ಅವಳನ್ನ ಕೇಳ್ತೀವಿ, ಅವಳು ಏನಂದವಳು, ಅವಳ ಬಾಯಲ್ಲಿ ಏನು ಬಂದದು ಅಂತ. ಬಂದಾರಂತೆ ಮುಂದಿನ ವಾರ ಬೆಂಗಳೂರಿಗೆ. ಫೋನಲ್ಲಿ ಮಾತಾಡೋದು ಬೇಡ, ಡೈರೆಕ್ಟಾಗೆ ಬರ್ತೀವಿ ಅಂತ ಅಂದವ್ರೆ. ಬರ್ತಾರೆ, ಬಂದು ಕುಣಿಸ್ಕೊಂಡು ಕೇಳಿದಾಗ ಏನು ಹೇಳ್ಬೇಕು ಅದನ್ನ ಹೇಳು. ನನಗೆ ಇಷ್ಟ ಇಲ್ಲ, ನಾನು ಆಯ್ಕಿಲ್ಲ, ನಾನು ಕೆಲಸ ಮಾಡಬೇಕು, ನಾನು ಇನ್ನು 4-5 ವರ್ಷ ಆಯ್ಕಿಲ್ಲ ಅಂತ ಹೇಳು ಕಡ್ಡಿ ತುಂಡಾದಂಗೆ. ಅದರಲ್ಲೇನು ಏನು ಭಯವ ನಿನಗೆ? ಇರೋದು ಹೇಳು ನೀನು. ಈ ಮದುವೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಬೇಡ. ಸರಿ ಇಲ್ಲ ಅವರೆಲ್ಲ, ಅವನಂತ ಗಗನು ಸರಿ ಇಲ್ಲ. ಅದಕ್ಕೆ ತಾನೇ ನಾವು ಅವ್ನ ಮನ್ಸು ಮಾಡ್ದಾನೆ ಸುಧಾರಣೆ ಮಾಡಿದ್ದು. ಭಾಳ ಮುಂಗೋಪಿ ತಟ್ಕಲು ಕಣವನು ಅವನೇ ಒಂಥರ ನಿಮ್ಮ ಗೋವಿಂದ ಮಾವನಂಗೆ ಅವನು, ಮಾದೇವನಂಗೆಲ್ಲ ಇವನು ಸರಿ. ಎರಡು ಸುಧನ್ ಪರವಾಗಿಲ್ಲ ಅವನು ಮಾದೇವನಂಗೆ, ಇವನು ನಿಮ್ಮ ಮಾವನಂಗೆ ಒಂಥರ ಗ್ಯಾನ್ಗೆಟ್ ಗಿರಾಕಿ. ಅವ್ನ ಮದುವೆಯಾಗಿ ನೀನು ಆಮೇಲೆ ನಿಮ್ಮದೇ ಗಿರಾಕದ. ಜೀವನದಲ್ಲಿ ನೆಮ್ಮದಿ ಮುಖ್ಯ ಅಲ್ವಾ? ಸರಿ ಮಮ್ಮಿ, ನೀವು ಹೇಳಿ ಸರಿ ಆಯಿತು ಬಿಡಿ. ನಂಗೆ ನಿಜವಾಗ್ಲೂ ಸಡನ್ಲಿ ಏನಂತ ಹೇಳ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಇವಾಗ ನೀವು ಹೇಳಿದ್ಕೆ ಏನಾದರೂ ಒಂದು ತೀರ್ಮಾನ ಮಾಡ್ಕೊಳಕ್ಕೆ ಸರಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಒಪ್ಪಬೇಡ ಮಗ, ಯಾವುದೇ ಕಾರಣಕ್ಕೂ ಒಪ್ಪಬೇಡ ನೀನು. ನನ್ನ ಮಾತ ಕೇಳು, ಸರಿಯವ? ಆಮೇಲೆ ಫೋನ್ ಗೀನ್ ಮಾಡಿದೆ ಅಂತ ಹೇಳ್ಬಿಟ್ಟು ಕಣವ. ನೀನು ಸುಮ್ಮನೆ ಬಿಟ್ಟಾರ ನನ್ನ ನೋಡು, ಅವನಿಗೆ ಏನು ಕಂಡು ನಿನಗೆ ತಲೆಗೆಡ್ಸ್ ಮಾಡ್ಕೊಳ್ಳಲ್ಲ ಅಂತ ನನಗೆ ತಲೆಗೊಂದು ಮಾತಾಡ್ತಾರೆ. ಅವ್ರುಗಳು ಮಾತು ಕೊಡೋಕ್ಕಾಗದವ ಹೇಳು ನೀನೇ. ನಿಂದ ಅಮ್ಮ ನಿನ್ನ ಒಳ್ಳೇದಕ್ಕೆ ಅಂತ ನಾನು ಫೋನ್ ಮಾಡಿ ಹೇಳಿರೋದು. ಯಾವುದೇ ಕಾರಣಕ್ಕೂ ಹೇಳ್ಬೇಡಕನ್ ಮಗಳೇ ನೀನು, ಆಯ್ತವ? ಹೇಳೋದು ಹೇಳ್ಬಿಟ್ಟು ನನಗೆ ಭಯ ಆಯ್ತಾ ಕುಂತದೆ. ಅಯ್ಯೋ ಮಮ್ಮ, ನನ್ಗೆ ಗೊತ್ತಿಲ್ವಾ? ನಾವು ಎಷ್ಟು ಸಲ ಎಷ್ಟು ಸೀಕ್ರೆಟ್ ವಿಷಯಗಳೆಲ್ಲ ಮಾತಾಡಿದ್ದೀವಿ ಅಲ್ವಾ? ನಾನು ಯಾವಾಗಾದ್ರೂ ಹೇಳಿದ್ದೀನ ನಾನು? ಇಲ್ಲ ಬಿಡಿ ಮಮ್ಮಿ, ನಾನು ಹೇಳಲ್ಲ. ನೀವು ಹೇಳ್ತಿರೋದು ನನ್ನ ಒಳ್ಳೇದ್ಕಲ್ವಾ? ನನ್ನ ಥರ ಎಲ್ಲ ಏನು ಇದು ಮಾಡಲ್ಲ ಬಿಡಿ. ಯಾರನ್ನಾರ ಲವ್ ಪವ್ ಅಂತ ಮಾಡ್ಕೊಂಡಿದ್ಯವ? ಅಯ್ಯೋ, ಆ ಥರ ಏನಿಲ್ಲ ಮಮ್ಮಿ. ನಂಗೆ ನಿಜವಾಗ್ಲೂ ಲವ್ ಗಿವ್ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ನನಗೆ. ನನಗೆ ನನ್ನ ಕೆಲಸ ಮುಖ್ಯ ನನಗೆ. ನಾನು ಹಳ್ಳೀಲಿ ಕ್ಲಿನಿಕ್ ಓಪನ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಏನೂ ಇಲ್ಲ. ಒಂದು 3-4 ವರ್ಷ ಸರ್ವಿಸ್ ಮಾಡಬೇಕು ಅಂತ ನನಗಿಷ್ಟ. ಮದುವೆ ಆದರೆ ಗಂಡನ ಮನೆ ಅಲ್ಲಿ ಇಲ್ಲಿ ಅಂತ ಹೋಗ್ಬಿಡ್ಬೇಕಾಗುತ್ತೆ ಅಲ್ವಾ? ಅಯ್ಯೋ ಮಗ, ಆಮೇಲೆ ಇನ್ನೊಂದು, ಇವರು ಹೇಳ್ತಾರೆ ಬಾಯ್ಬಿಟ್ಟೆಯ, ನೀನು ಬೇಕಾದ್ರೆ ಕ್ಲಿನಿಕ್ಗೆ ಓಪನ್ ಮಾಡು, ಓದಿಸುತ್ತೀವಿ ಹಂಗೆ ಹಿಂಗೆ ಅಂತ. ಮದುವೆ ಎಲ್ಲ ಆದಮೇಲೆ ಮಗ, ಮಕ್ಕಳು ಮರಿ ಅನ್ಕೊಂಡು ನೀನು ಅವು ತಿಕ್ಕ ತೊಳೆದೇ ಆಯ್ತದೆ. ಇನ್ಯಾವಾಗ ನೀನು ಕ್ಲಿನಿಕ್ ಓಪನ್ ಮಾಡಿಕೆ? ಅವೆಲ್ಲ ಆಗ್ನರ್ ಕೆಲಸ ಏನಿದ್ರು, ನಿನ್ನ ಆಸೆ ಏನಿದ್ರು ಮದುವೆಗಿಂತ ಮುಂಚೆ ತೀರ್ಸ್ಕೊ, ಆಯ್ತಪ್ಪ? ಅದಕ್ಕೆ ಹೇಳೋದಂತ ಮಾಡ್ದಕ್ಕನವ ನಿಂದ ಅಮ್ಮಯ್ಯ ಅಂತೀನಿ. ಈ ವಿಷಯ ಮಾತ್ರ ಯಾರು ಕೊಟ್ಟರು ಹೇಳಕ್ಕೆ ಹೋಗ್ಬಿಡಕನವ. ಹ್ಞೂ ಸರಿ ಬಿಡಿ ಮಮ್ಮಿ, ಆಯಿತು, ಹಾಗೆ ಮಾಡೋಣ. ಸರಿ ಕಣಪ್ಪ, ಆಯಿತು. ಹಾಂ ಸರಿ ಸರಿ ಮಮ್ಮಿ, ಆಯಿತು. ನಾನು ಬರಲಿ, ಅವರು ಬಂದರು ನಾನು ಒಪ್ಪಲ್ಲ ಬಿಡಿ ಮಮ್ಮಿ. ಏನೋ ಮಗಳೇ, ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ ನಾನು. ಹ್ಞೂ ಸರಿ ಕಣಪ್ಪ, ಆಯಿತು. ಯಾರು ಬಂದ್ಗಿಂದ್ರೆ ಅದು ಬೇರೆ ಪ್ರಾಬ್ಲಮ್ ಆಯ್ತದೆ, ಇಡೋಣ. ಸರಿ ಮಮ್ಮಿ, ಆಯಿತು, ಇಡಿ. ಹ್ಞೂ ಬಾಯ್ ಮಮ್ಮಿ. ಹಾಂ ಬಾಯ್ ಕಣವ, ಬಾಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.